ನಮಸ್ಕಾರ ಸ್ನೇಹಿತರೆ, ಓಜಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ಈ ಸಂಚಿಕೆಯಲ್ಲಿ ನಾವು ನಮ್ಮ ಬೆಂಗಳೂರು ಮಾಯಾನಗರಿಯ ಬಗ್ಗೆ ತಿಳಿದುಕೊಳ್ಳೋಣ. ಬೆಂಗಳೂರಲ್ಲಿ ಒಂದು ಮನೆ ಮಾಡಬೇಕಾ, ಇಲ್ಲ ಬೆಂಗಳೂರಲ್ಲಿ ಒಂದು ಆಫೀಸ್ ತೊಗೊಬೇಕಾ? ತೊಗೊಬೇಕಂದ್ರೆ ಈಗ ಅಷ್ಟು ಸುಲಭ ಇಲ್ಲ. ಏಕೆಂದರೆ ಬೆಲೆಗಳು ಗಗನಕ್ಕೆ ಮುಟ್ಟಿವೆ. ಇನ್ನು ಬರೋ ಮುಂದಿನ ದಿನಗಳಲ್ಲಿ ಈ ಬೆಲೆ ಎಲ್ಲಿಗೆ ಹೋಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಯಾಕಂದರೆ ಬೆಂಗಳೂರಿನ ಅಭಿವೃದ್ಧಿ ಆಗ ಆಗ್ತಾ ಇದೆ. ಈ ಬೆಂಗಳೂರಿನ ಅಭಿವೃದ್ಧಿಯ ಜೊತೆಗೆ ಭೂಮಿಯ ಬೆಲೆಯು ಗಗನಕ್ಕೇರುತ್ತಿದೆ. ಆದ್ದರಿಂದ ನೀವೇನಾದ್ರು ಭೂಮಿ ಮೇಲೆ ಇನ್ವೆಸ್ಟ್ ಮಾಡಬೇಕು, ಯಾವ್ದಾದ್ರು ಒಂದು ಸೈಟ್ ಕೊಡಬೇಕು, ಜಮೀನು ಕೊಡಬೇಕು, ಇಲ್ಲ ಒಂದು ಆಫೀಸ್ ಕೊಡಬೇಕು ಅಂದರೆ ಇದು ಸೂಕ್ತ ಸಮಯ. ಇನ್ನು ಬರೋ 3-4 ವರ್ಷಗಳಲ್ಲಿ ಬೆಂಗಳೂರಿನ ಅಭಿವೃದ್ಧಿ ನೋಡ್ತಾ ಇದ್ದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿ ಒಂದು ಮನೆ ಮಾಡಬೇಕು ಅಂದರೆ ಅಷ್ಟು ಸುಲಭದ ಮಾತಲ್ಲ. ಸರಿ, ಅದೆಲ್ಲ ಬಿಡಿ, ಈಗ ಬೆಂಗಳೂರಿನ ಅಭಿವೃದ್ಧಿ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಭಾರತದ ಉದ್ಯಾನ ನಗರಿ ಬೆಂಗಳೂರು, ಭಾರತದ ಸಿಲಿಕಾನ್ ವ್ಯಾಲಿ ಎಂದು ಕರೆಯಲ್ಪಡುವ ಅತ್ಯಾಧುನಿಕತೆಯೊಂದಿಗೆ ಸಂಪ್ರದಾಯವನ್ನು ಸರಾಗವಾಗಿ ಬೆರೆಸುವ ಒಂದು ರೋಮಾಂಚಕ ಮಹಾನಗರವಾಗಿದೆ. ಇದು ಜಾಗತಿಕ ತಂತ್ರಜ್ಞಾನ ದೈತ್ಯರಿಗೆ ಮತ್ತು ಅಭಿವೃದ್ಧಿ ಹೊಂದುತ್ತಿರುವ ಸರ್ವೋದ್ಯಮ ಪರಿಸರ ವ್ಯವಸ್ಥೆಗೆ ನೆಲೆಯಾಗಿದೆ. ಆದಾಗ್ಯೂ ಆರ್ಥಿಕತೆ ಮತ್ತು ಜನಸಂಖ್ಯೆಯಲ್ಲಿ ತ್ವರಿತ ಬೆಳವಣಿಗೆಯೊಂದಿಗೆ ಸಂಚಾರ ದಟ್ಟಣೆ ಕೂಡ ಹೆಚ್ಚುತ್ತಿದೆ. ಈ ಸಮಸ್ಯೆಯನ್ನು ಪರಿಹರಿಸುವ ಮಹತ್ವವನ್ನು ಗುರುತಿಸುವುದು ಒಂದು ಗಮನಾರ್ಹ ಸವಾಲಾಗಿದೆ. ವೆಬ್ ಪೋರ್ಟಲ್ ಮೂಲಕ ಬ್ರ್ಯಾಂಡ್ ಬೆಂಗಳೂರು 8 ತಂಡಗಳಿಗೆ ಸ್ವೀಕರಿಸಿದ 70,000 ಸಲಹೆಗಳು ಮತ್ತು ಅಭಿಪ್ರಾಯಗಳಲ್ಲಿ ಸುಗಮ ಸಂಚಾರವನ್ನು ಮಿಷನರಿ ಉಪಕ್ರಮದ ಬ್ರ್ಯಾಂಡ್ ಬೆಂಗಳೂರು ವಿಷಯದಲ್ಲಿ ಒಂದಾಗಿ ಸೇರಿಸಲಾಗಿದೆ. 6,000ಕ್ಕೂ ಹೆಚ್ಚು ಸಲಹೆಗಳು ಮತ್ತು ಅಭಿಪ್ರಾಯಗಳು ಸಂಬಂಧಿಸಿವೆ. ಬೆಂಗಳೂರು ಈಗ ಜಾಗತಿಕವಾಗಿ 3ನೇ ಸ್ಥಾನದಲ್ಲಿದೆ ಮತ್ತು ಏಷ್ಯಾದಲ್ಲಿ ಮೊದಲ ಸ್ಥಾನದಲ್ಲಿದೆ. Silk Board junction, Outer Ring Road, Whitefield ಮತ್ತು ಗೊರಗುಂಟೆಪಾಳ್ಯಗಳಂಥ ಜಂಕ್ಷನ್ಗಳಲ್ಲಿ ಬೃಹತ್ ರಸ್ತೆ ತಡೆಗಳನ್ನು ಅನುಭವಿಸುತ್ತಿದ್ದೇವೆ. ಪ್ರಯಾಣಿಕರಿಗೆ ದೈನಂದಿನ ತೊಂದರೆ ಉಂಟು ಮಾಡುತ್ತದೆ. ಕಿರಿದಾದ ರಸ್ತೆಗಳು ಮತ್ತು ಪಾರ್ಕಿಂಗ್ ಸ್ಥಳಗಳು ಇಲ್ಲದೆ ನಗರದ ಬೆಳವಣಿಗೆಗೆ ಪ್ರತಿಕೂಲ ಪರಿಣಾಮಗಳನ್ನು ಸೃಷ್ಟಿಸಿವೆ. ಪ್ರತಿದಿನ ಲೆಕ್ಕವಿಲ್ಲದಷ್ಟು ಗಂಟೆಗಳು ವ್ಯರ್ಥ ಮಾನವ ಸಮಯಗಳಿಗೆ ಕಾರಣವಾಗುತ್ತಿದೆ ಎಂದು ವರದಿಯಾಗಿದೆ. ಇಲ್ಲದಿದ್ದರೆ ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ನಷ್ಟದ ದೃಷ್ಟಿಯಿಂದ ಅಳೆಯಲು ಅಥವಾ ಪ್ರಮಾಣೀಕರಿಸಲು ಸಾಧ್ಯವೇ ಇಲ್ಲ. ಕರ್ನಾಟಕ ಸರ್ಕಾರವು ಬ್ರ್ಯಾಂಡ್ ಬೆಂಗಳೂರಿನ ಸುಗಮ ಸಂಚಾರ ತಂಡದ ಭಾಗವಾಗಿ ಸಮಗ್ರ 190 ಕಿಲೋಮೀಟರ್ ಮೊಬಿಲಿಟಿ ಯೋಜನೆಯನ್ನು ಅನಾವರಣಗೊಳಿಸಿದೆ.
ದಟ್ಟಣೆಯನ್ನು ಕಡಿಮೆ ಮಾಡುವ ಮತ್ತು ನಗರ ಚಲನಶೀಲತೆಯನ್ನು ಸುಧಾರಿಸುವ ಗುರಿಯನ್ನು ಹೊಂದಿರುವ ಒಂದು ಹೊಸ ಉಪಕ್ರಮ. ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಎರಡು ಪ್ರಮುಖ ಪರಿಹಾರಗಳ ಮಧ್ಯೆ ಕೇಂದ್ರೀಕರಿಸುತ್ತದೆ. ಒಂದು, ಒಟ್ಟು 40 ಕಿಲೋಮೀಟರ್ ಸುರಂಗ ರಸ್ತೆಗಳು ತಡೆರಹಿತ ಭೂಗತ ರಸ್ತೆಗಳನ್ನು ಒದಗಿಸುತ್ತವೆ. ಫ್ಲೈಓವರ್ಗಳು, ಅಂಡರ್ಪಾಸ್ಗಳು ಮತ್ತು ಡಬಲ್ ಡೆಕ್ಕರ್ ಕಾರಿಡಾರ್ಗಳು ಸೇರಿದಂತೆ 109.5 ಕಿಲೋಮೀಟರ್ ಉದ್ದದ ಎರಡು ಎತ್ತರದ ರಸ್ತೆಗಳು, ಮೂರು 40.5 ಕಿಲೋಮೀಟರ್ ಸಂಯೋಜಿತ ಆಡೆಡ್ ಮೆಟ್ರೋ ಮತ್ತು ರಸ್ತೆ ಫ್ಲೈಓವರ್ಗಳ ಯೋಜನೆ ಇದು. ಮೊದಲು ಸುರಂಗ ರಸ್ತೆಗಳನ್ನು ಅನ್ವೇಷಿಸೋಣ. ದಕ್ಷಿಣ ಉತ್ತರ ಸುರಂಗ ಕಾರಿಡಾರ್ 16.5 ಕಿಲೋಮೀಟರ್ ವಿಸ್ತರಿಸಿದೆ. ಸಿಲ್ಕ್ ಬೋರ್ಡ್ ಹೆಬ್ಬಾಳ್ಗೆ ಸಂಪರ್ಕಿಸುತ್ತದೆ. ವಯಾ ಮೂಡ. ಪೂರ್ವ ಪಶ್ಚಿಮ ಸುರಂಗ ಕಾರಿಡಾರ್ 23.5 ಕಿಲೋಮೀಟರ್ ವ್ಯಾಪ್ತಿಯನ್ನು ಹೊಂದಿದೆ. ಕೆಆರ್ ಪುರಂ ಅನ್ನು ನಾಯಂಡಹಳ್ಳಿಗೆ ಸಂಪರ್ಕಿಸುತ್ತದೆ. ಈ ಸುರಂಗಗಳು ಹೆಚ್ಚಿನ ಪ್ರಮಾಣದ ಸಂಚಾರವನ್ನು ಅಂಡರ್ಗ್ರೌಂಡ್ಗೆ ತಿರುಗಿಸುವ ಮೂಲಕ ಮೇಲ್ಮೈ ರಸ್ತೆಗಳಲ್ಲಿ ದಟ್ಟಣೆಯನ್ನು ಕಡಿಮೆ ಮಾಡುತ್ತದೆ, ವೇಗವಾಗಿ ಮತ್ತು ಸುಗಮ ಪ್ರಯಾಣವನ್ನು ಖಚಿತಪಡಿಸುತ್ತದೆ.
Junction.
ಹೀಗೆ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಾಜೆಕ್ಟುಗಳು, ಸಾಕಷ್ಟು ಡೆವಲಪ್ಮೆಂಟ್ಗಳು ಬ್ಯಾಂಗ್ಳೂರಲ್ಲಿ ಬರ್ತಾ ಇದೆ. ಅದೇ ರೀತಿಯಾಗಿ ಅಂಡರ್ಗ್ರೌಂಡ್ ಟನಲ್ಗಳು, ಫ್ಲೈಓವರ್ಗಳು ಹಾಗೂ ಎಲಿವೇಟೆಡ್ ರಸ್ತೆಗಳು ಸಹ ಸೇರಿಕೊಂಡಿದೆ. ಇದರ ಬಗ್ಗೆ ಸಂಕ್ಷಿಪ್ತವಾಗಿ ಒಂದು ವಿಡಿಯೋನ ನಿಮಗೆ ಅಟ್ಯಾಚ್ ಮಾಡಿದ್ದೀನಿ, ನೋಡಿ.
3.5 kilometer elevated road from Sirsi Circle to Nayandahalli. 15 kilometer elevated road from Nagavara Junction to Bagalur Main Road via Ramakrishna Hegde Nagar. 5.5 kilometer stretch from Tannery Road to Nagavara Junction. 4 kilometer elevated road from Yelahanka New Town to Kempegowda International Airport. 4.5 kilometer elevated stretch from West of Chord Road to Outer Ring Road via Nandini Layout Pipeline Road. Flyovers and underpasses will further improve mobility at critical junctions such as MEI Junction Split Flyover, Anandrao Circle Flyover Extension to KR Circle, Flyover or underpass at Konankunte Cross, Flyover at Adyar Anand Bhavan, Raghuvanahalli on Kanakpura Road, Underpass extension at Madiwala Traffic Police Station Junction. These infrastructure marvels are expected to double vehicle speeds from the current 15 km per hour to 30 km per hour, or from worse to efficient. Beyond reducing travel time, this initiative will enhance road safety, reduce vehicle emissions, and lower the carbon footprint.
Promote a smoother, commuter-friendly city experience, boost economic productivity and improve quality of life. Besides this, BBMP has other plans, including two double-decker roads costing 35,000 crore rupees, the Sanchara Yukta, to create 300-kilometer buffer roads along Rajakaluves at 3,000 crore rupees, a sky deck at 1,000 crore rupees, and white topping of arterial and sub-arterial roads at 6,000 crore rupees. Altogether, these projects amount to a 1 lakh crore rupees investment in the city's transformation. So, we welcome investors on this ambitious plan. This transformative vision, Bengaluru will continue as the most preferred destination as a world-class city with seamless mobility. This is more than just infrastructure. It's about reshaping Bengaluru's future. A city where people spend less time in traffic and more time living.
ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟೊಂದು ಅಭಿವೃದ್ಧಿ ಕಾರ್ಯಗಳು ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿ ನಡೆಯುತ್ತೆ ಅಂತ. ಈಗ ನೀವೇ ಊಹೆ ಮಾಡಿ ಬೆಂಗಳೂರಲ್ಲಿ ಪ್ರಾಪರ್ಟಿ ರೇಟ್ಗಳು ಯಾವ ಮಟ್ಟಕ್ಕೆ ಬೆಳಿಬೋದು ಅಂತ. ಹಾಗಾಗಿ ನೀವು ಯಾವ್ದಾದ್ರು ಮನೆ ಕೊಳ್ಳುವ ಐಡಿಯಾ ಇದ್ದರೆ, ಸೈಟ್ ಕೊಳ್ಳುವ ಐಡಿಯಾ ಇದ್ದರೆ ಇದು ಸರಿಯಾದ ಸಮಯ ಇನ್ವೆಸ್ಟ್ ಮಾಡೋದಕ್ಕೆ. ನಿಮಗೆ ಯಾವ ಏರಿಯಾದಲ್ಲಿ ಅನುಕೂಲ ಆಗುತ್ತೆ, ಆ ಏರಿಯಾದಲ್ಲಿರುವಂಥ ಜಾಗ, ಅದರ ಪೇಪರ್ಸು, ಅದ್ರ ಬಗ್ಗೆ ಎಲ್ಲ ಚೆನ್ನಾಗಿ ತಿಳ್ಕೊಂಡು ನಂಬಿಕಸ್ಥರಿಂದ ಪ್ರಾಪರ್ಟಿ ಕೊಂಡ್ಕೊಂಡು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಲಾಭ ಮಾಡಿಕೊಳ್ಳಿ ಅಂತ ಹಾರೈಸ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇದೇ ರೀತಿಯಾದಂಥ ಇನ್ಫಾರ್ಮೇಷನ್ ಉಳ್ಳಂಥ ಒಳ್ಳೊಳ್ಳೆ ವಿಡಿಯೋಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಇದೇ ರೀತಿಯಾದಂಥ ವಿಭಿನ್ನ ಕಂಟೆಂಟ್ಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಟ್ಟಿಗೆ ಶೇರ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.